ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಇವಾಗ ಆರು ಗಂಟೆ ಆಗ್ಯದ್ರಿ. ಮೈತೈತದಲ್ಲಿ ಮುಂಜಾನೆ ಆರು ಗಂಟೆ ಆಗ್ಯದ್ರಿ. ಈಗ ಮಳೆ ಹೊಂಟದ್ರಿ ನಮ್ಮ ಕಡೆಗೆ. ಫುಲ್ ತಣ್ಣಗಂದ್ರೆ ತಣ್ಣಗ್ರಿ, ಥಂಡಿ ಅಂದ್ರೆ ಥಂಡಿ ಅದ ಇವತ್ತಂತ್ರ. ಮಳೆ ಜೋರಾಗಿ ಹೊಂಟದ್ರಿ. ಸಣ್ಣ ಅಂದ್ರೆ ಭೀ ಜೋರು ಅದ ರೀ ಮಳೆ. ರಾತ್ರಿ ಹಿಡ್ದ ಹೊಂಟದ್ರಿ, ಒಟ್ಟ ಕಟ್ಟಿಲ್ರಿ ಮಳೆ, ಅಷ್ಟು ಮಳೆ ಅದ ರೀ. ಈಗ ಹೊರಗೆ ನೀರಿಗೆ ಹಚ್ಬೇಕಂದ್ರ ಒಲಿನೂ ತೊಯ್ಲಿಕತ್ತಾವ್ರಿ. ಅವ್ವ ನೀರಿಗೆ ಹಚ್ಚಕ್ಕೆ ಪ್ರಯತ್ನ ಪಡ್ಲತ್ತಾಳ್ರಿ. ಒಲಿ ಸಾರಿಸ್ಬೇಕಂದ್ರ ಮತ್ತು ಒಲಿ ತೊಯ್ಲಿಕತ್ತಾವ್ರಿ. ಅದಕ್ಕೆ ಒಲಿನೂ ಸಾರ್ಸಕತ್ತೀನಿ ರೀ ನಾನು. ಒಲಿ ಸಾರ್ಸಂದ್ರ ಮತ್ತೆ ಹಸಿಯಾಗಿ ಏನಾಗ್ತದ್ರಿ, ನೀರಾಗಿ ಉರಿ ಹಚ್ಚಕತ್ರ ಉರಿ ಹತ್ತಂಗಿಲ್ಲ ರೀ. ಅದ್ರ ಸಲ್ಯಾಕ ಒಲಿ ಸಾರ್ಸಕತ್ತೀನಿ ರೀ ಇವತ್ತು. ಇಲ್ಲಿ ನೋಡ್ರಿ ಮಳಿ ನೋಡ್ರಿ ಇಷ್ಟು ಹೊಂಟದ್ರಿ ಜೋರತ್ನಾಗಿ. ಹೊಲ್ದಾಗೆಲ್ಲ ನೀರು ನಿಂತಾವ ನೋಡ್ರಿ ಆ ಕಡೆ ಆ ಕಡೆ ನೋಡ್ರಿ. ಅಲ್ಲಿ ನೋಡ್ರಿ ಹೊಲ್ದಾಗೆಲ್ಲ ಕಡೆಗೆ ನೀರು ಬಂದು ನಿಂತ್ಬಿಟ್ಟಾವ ನೋಡ್ರಿ. ಅಷ್ಟು ಜೋರಾಗಿ ಮಳಿ ಬಂದದ್ರಿ ಈಗ. ಹ್ಮ್ ಬಿಡು ಬೇಡ ಸರಿ. ಹ್ಮ್
ಯಾಕೆ ಮ್ಯಾಪ್ ಕೊಟ್ಟದ?
ಹ್ಮ್
ಹ್ಮ್.
ಈಗ ನೋಡ್ರಿ ಬಾಂಡೆ ತೊಳಿಲಿತ್ತೀನಿ ಈಗ. ಆ ಮಳೆ ಹೊಂಟದಲ್ರಿ, ಅಲ್ಲಿ ನೀರಿಗೆ ಜಲ್ದಿ ಉರಿ ಹತ್ತಂಗಿಲ್ಲ. ಅದಕ್ಕೆ ಅವ್ವನು ಕುಂತಿದ್ದಿಲ್ಲ. ಅದಕ್ಕೆ ಇವತ್ತ ನೀರಿಗೆ ಜಲ್ದಿ ಉರಿ ಹತ್ತಂಗಿಲ್ಲ, ನಾನು ಬಾಂಡೆ ತಿಕ್ತೀನಿ ಅಂತ ಹೇಳಿ ಬಾಂಡೆಗಳ ನಾನು ತಿಕ್ಲತ್ತೀನಿ ಇವತ್ತ. ಮಳಿ ಅಂತೂ ಏನ್ ಬಿಡಂಗೆ ಕಾಣಲಾಗ್ಯದ ಇವತ್ತೆ. ಅಷ್ಟು ಮಳಿ ಹೊಂಟದ್ರಿ, ದಿನ ಹೊಂಟದ್ರಿ ಸಣ್ಣತ್ನಾಗಿ. ಈಗ ಇಲ್ಲಿ ಬಿ ಸಣ್ಣ ಹೊಂಟದ್ರಿ ಇರ್ತದ. ಅಂದ್ರೆ ಇಲ್ಲೆಲ್ಲ ಫುಲ್ ಅದಲ್ರಿ, ಒಂದ್ ಸ್ವಲ್ಪ ಬರ್ತದ್ರಿ ಮಳಿ, ಜಾಸ್ತಿ ಏನ್ ಬರಂಗಿಲ್ಲ. ಹಂಗಾಗಿ ಹೈರಾಣ ನೋಡ್ರಿ ಮಳೆ. ಸಮೃದ್ಧಿ ಅಂತ್ರ ಇನ್ನ ಮನ್ಕೊಂಡಾಳ್ರಿ ಆಕಿ, ಎದ್ದಿಲ್ರಿ ಇನ್ನ. ಅದ್ರಾಗ ಸಣ್ಣ ಬೇರೆ ಅದಲ್ರಿ, ಮಕ್ಕೊಂಡ್ಬಿಟ್ಟಾಳ್ರಿ ಮನ್ಯಾಗ ಎಬ್ಬಿಸೋದು. ಇನ್ನ ಕಸ ಅದು ಏನು ಹುಡುಗಿಲ್ರಿ. ಒಳಗಿನ ಒಂದ್ ಮನಿ ಅವರೇ ಕಸ ಹುಡುಗ್ಯಾಳ್ರಿ ನಾನು ಏಳಷ್ಟೊತ್ತಿಗೆ.
ಈಗ ನಾ ಇದು ಹೊರಗಿಂದೆಲ್ಲ ಕಸ ಹೊಡಿಬೇಕು, ಬಾಂಡೆ ತೊಳೆದು ಹಾಕಿ ಹೊಡಿತೀನಿ. ಅಲ್ಲಿ ಅದ್ರಾಗ ಮತ್ತೊಂದು ತೊಳೆದು ಬಿಡ್ತೀನಿ ರೀ. ಇದೊಂದು ಸ್ವಲ್ಪ ಉಳಿದ್ರೆ ಅದ್ರ ಒಂದು ಸ್ವಲ್ಪ ತೊಳೆದ್ನಂದ್ರೆ ಬಾಂಡೆ ತೊಳೆದು ಆಗ್ಬಿಡ್ತಾವ್ರಿ. ಈಗ ನೋಡ್ರಿ ಈ ಭಾಂಡೆ ತೊಳೆದು ಕುಕ್ಕರ್ ಆಗ್ಯಾವ್ರಿ. ಈಗ ತೊಳೆದು ಹಾಕಿ ಬಡ ಬಡ. ಪೈಲೆ ಒಂದು ಸರ್ತಿ ನೀರಾಗ ಎದ್ದಿತ್ತು ಅಂದ್ರೆ ಆಮ್ಯಾಗ ತಡ ಆಗ್ತದಿಲ್ಲ ಅಂತ ಮೊದ್ಲು ನೀರು.
ಹ್ಞೂ
ಗಾಳಿ ಬರ್ತದೆ ಕಡೆ, ಆ ಕಡೆ ಒಳಗೆ ಹೋಗಿ.
ಅಲ್ಲಿ.
ಈಗ ಭಾಂಡೆ ತೊಳೆದಾಯ್ತು ನೋಡ್ರಿ. ಈಗ ಇದನ್ನ ಕಸ ಹೊಡ್ಸ್ಬೇಕು. ಮಳೆಗೆ ಅರ್ಧ ನೀರು ನಿಂತ್ಬಿಟ್ಟಾವ್ರಿ. ಈಗ ಎಷ್ಟು ತುಂಬ್ರಿ ಇಲ್ಲಿ ಮತ್ತ ನೀರ ಅಷ್ಟೇ ಬರ್ತಿರ್ತಾವ್ರಿ ಮಳೆ. ಇದು ನೋಡ್ರಿ, ನೀರೇ ನೀರು ಎಲ್ಲ ಕಡೆಗೆ. ಈಗ ನಾ ಇದಕ್ಕ ಒರ್ಸಿದ್ರ ಭೀ ಮತ್ತ ನೀರ್ನು ಬರ್ತಾವ್ರಿ ಅದ್ರೊಳಗ. ನಾ ಈ ಕೋಳಿಗಳು ತಿರುಗಿ ಮತ್ತೆ ರೆಡಿ ಮಾಡ್ತಾವ್ರಿ ಸದ್ದು ಎಷ್ಟೊತ್ತಿದ್ರು.
ಈಗ ನೋಡ್ರಿ ಭಾಂಡೆ ಎಲ್ಲ ತೊಳೆದಾದ್ಮೇಲೆ ಕಸ ಅದೆಲ್ಲ ಹುಡುಗದ್ರಿ. ಹುಡುಗದ್ಮೇಲೆ ಅವ್ವ ನೀರು ಕಸಿ ಬಿಟ್ರಿ, ಜಳಕ ಅದೆಲ್ಲ ಮಾಡಿದೆವ್ರಿ ಎಲ್ಲಾರು. ಹಾಂ, ಜಳಕಾಗ್ಯದ್ರಿ ಎಲ್ಲಾರ್ದು. ಇನ್ನ ಯಜಮಾನ್ರು ಅಂತೂ ಎದ್ದಿಲ್ರಿ ಅವ್ರು. ಇನ್ನ ಯಜಮಾನ್ರು ಎದ್ದು ಇನ್ನ ಹೆಂಡಿ ಕಸ ಮಾಡ್ಬೇಕ್ರಿ ಅವ್ರು, ಸಗಣಿ ತೆಗಿಬೇಕು. ನಮ್ದೆಲ್ಲರದು ಜಳಕ ಆಗ್ಯದ. ಮತ್ತು ಚಾನು ಮಾಡೀನಿ ಎಲ್ಲರೂ ಚಾನು ಕುಡ್ದೀವಿ. ಯಜಮಾನ್ರು ನಾವು ಮುತ್ತೆ ಇಬ್ರು ಕುಡ್ದಿಲ್ರಿ ನಾ ಅವ್ರಿಬ್ರು. ಈಗ ಮುತ್ತೆಗೆ ಬಿ ಚಾ ಕಾಸು ಕೊಡ್ಬೇಕ್ರಿ. ಚಾ ಅದ ರೀ, ಬೆಚ್ಚಗೆ ಮಾಡ್ಕೊಡ್ತೀನಿ ಮುತ್ತೆಗ. ಮತ್ತು ಮಳೆ ಅಂತ್ರ ಇನ್ನ ಏನು ಮಳೆ ಕಮ್ಮಿನೇ ಆಗಿಲ್ರಿ. ಓಪ ಹ್ಞೂ ಮತ್ತು ರೊಟ್ಟಿ ಮಾಡ್ಬೇಕಂದ್ರೆ ಒಲಿ ಎಲ್ಲ ತೊಯ್ಲಿಕತ್ತಾವ. ಮತ್ತು ಮ್ಯಾಲ ಹನಿನ ಹೊಂಟದ್ರಿ ಅಲ್ಲಿ. ಹ್ಞೂ ಕೂಡಕ್ನು ಬರಂಗಿಲ್ಲ ಏನಿಲ್ರಿ ಅಲ್ಲಿ. ಆರ್ಸ್ಲ್ಯಾಕ ನಾಷ್ಟ ಮಾಡ್ತೀನಿ ರೀ ಒಂದಿಟ್ಟು. ಹ್ಞೂ ಅವಲಕ್ಕಿ ನಾಷ್ಟ ರೀ, ಮಸ್ತ್ನಾಗಿ ಸೂಪರಾಗಿ. ಅದು ಭೀ ಆಲೂಗಡ್ಡೆ ಅವಲಕ್ಕಿ ಸುಸ್ಲ ಮಾಡ್ತೀನಿ ರೀ ನಾನು. ಆಲೂಗಡ್ಡೆ ಅವಲಕ್ಕಿ ಸುಸ್ಲ ಯಾವ ರೀತಿ ಮಾಡೋದು ಅಂತೇಳಿ ಭೀ ನಿಮ್ಮ ಮತ್ತೆ ಶೇರ್ ಮಾಡ್ಕೊತೀನಿ ರೀ. ಓಪ ಹ್ಞೂ ಹಲ್ ತಿಕ್ಕೋತಿ ತಗೋ, ಹಲ್ ತಿಕ್ಕೊಂಬ ಬ್ರಷ್ ನೋಡಿ ಎಲ್ಲದ ನಿನ್ನ ಬ್ರಷ್? ಹ್ಞೂ ಮತ್ತು ಮೊನ್ನೆ ತೆಗೆದಿಟ್ಟಿದ್ದಲ್ಲ ದವಾಖಾನೆ ಹೋಗೋಕೆ ಮತ್ತೆ ಮೊದ್ಲ. ಮಳೆ ನೋಡ್ರಿ ಅಲ್ಲಿ ನೋಡ್ರಿ, ಮಳೆ ಏನ ಇನ್ನ ಮಳೆ ಹೊಂಟದ ರೀ. ಇದು ಮಳೆ ಏನು ಇವತ್ತ ಬಿಡಂಗೆ ಕಂಡಲ್ರಿ ಇದು, ಅಷ್ಟು ಮಳೆ ಹೊಂಟದ್ರಿ. ಜಿಟಿ ಜಿಟಿ ಮಳೆ ಹೊಂಟದ. ಜಿಟಿ ಜಿಟಿ ಮಳೆ ಒಳಗೆ ಸ್ಪೆಷಲ್ ಆಗಿ ಆಲೂಗಡ್ಡೆ ಹಾಕಿ ಆಲೂಗಡ್ಡೆ ಅವಲಕ್ಕಿ ಸುಸ್ಲಾನ ಯಾವ ರೀತಿ ಮಾಡೋದು ಅಂತ ನೋಡಮಂತ ಬರ್ರಿ. ನಮ್ಮ ಸಮು ಅಂತೂ ಕಾಯ್ಲಿಕತ್ತನ್ರಿ, ಯಾವಾಗ ಮಾಡ್ತಾಳ ಮಮ್ಮಿ ನಾಷ್ಟ ಅಂತೇಳಿ. ಇಲ್ಲಪ್ಪ ಹಾಂ ಸಮು ಬಾಯ್. ನಮ್ಮ ಸಮುಗಿನ ಜಳಕ ಮಾಡ್ಸಿಲ್ರಿ ಇವ್ನಿಗೆ, ನಾನು ಸ್ವಲ್ಪ ಇಷ್ಟೇ ತಿರ್ಗ್ಯಾಡ್ಲ ಅಂತೇಳಿ. ಇಲ್ಲಿಕಂದ್ರ ಈಗ ಕೆಸರ್ನಾಗ ತಿರ್ಗ್ಯಾಡಕತ್ತನ್ರಿ ಆ ಕಡೆ ಈ ಕಡೆ ಮಳೆ ಹೊಂಟದಿನ. ಇನ್ನೊಂದು ಸ್ವಲ್ಪ ನಿಂತ ಅವ್ನಿಗೆ ಮಳೆ ನಿಂದಿರ್ತದನೋ ಆಮೇಲೆ ಮಾಡಿಸ್ಬೇಕಂತಂದ್ರೆ ಮಳೆ ನಿಂದ್ರಲ್ದ್ರಿನ. ಇಲ್ಲಪ್ಪ ಹಾಯ್ ಮಾಡು.
ಹಾಯ್ ಮಾಡಿ.
ಹಾಯ್.
ಹಾಯ್ ಹಾಯ್.
ನಮ್ಮ ಮಮ್ಮಿ ನಾಷ್ಟ ಮಾಡ್ತಾಳೆ ಬರ್ರಿ.
ನಮ್ಮ ಮಮ್ಮಿ ಆತ ಬಾತ ಪಾತಾರಿ ಬಾರಿ
ಅವಲಕ್ಕಿ ಸುಸ್ಲ ಮಾಡ್ತೀವ್ರಿ.
ಉಲಕ್ಕಿ ಚಪಾತಿ.
ಹ್ಞೂ ಇಲ್ಲಿ ನೋಡ್ರಿ ಉಳ್ಳಾಗಡ್ಡಿ ಕಟ್ ಮಾಡ್ಯಾರ್ರಿ ಸಣ್ಣತ್ನಾಗಿ, ಮೆಣಸಿನ್ಕಾಯಿ ಕಟ್ ಮಾಡ್ಯಾರ್ರಿ ಸಣ್ಣತ್ನಾಗಿ. ಆಲೂಗಡ್ಡಿ ನೋಡ್ರಿ ಒಂದ ಎರಡು ಆಲೂಗಡ್ಡಿ ಮೇಲಿಂದ ಸಿಪ್ಪಿ ತೆಗೆದಿಟ್ಟಿದ್ರಿ ನಮ್ಮವ್ವ ಅಂತ ಈ ರೀತಿ ಸಣ್ಣ ಹೊತ್ನೆ ಕಟ್ ಮಾಡ್ಯಾರ ನೋಡ್ರಿ.
ಅವ್ವ
ಮತ್ತು ಇಲ್ಲೇ ಟೊಮೆಟೊ ಕಟ್ ಮಾಡಕತ್ತಾರ್ರಿ. ಓಪ್ಪ ಈ ರೀತಿ ಕಟ್ ಮಾಡ್ಬೇಕ್ರಿ ಆಲೂಗಡ್ಡಿ.
ನಂಬಿದ ಚಾನಲ.
ಎಷ್ಟು ಜಾಗ ಕೊಟ್ರೆ ಇದು ಮಾಡ್ತಾರೆ, ಗೋಧಿಗೆ ಬೀಸ್ತಾರೆ ಅಂತಾರೆ.
ಹ್ಞೂ ಹಬ್ಬ ಅಲ್ಲಿ ಬಿಡು
ಇಲ್ಲ, ಎಷ್ಟು ಆಯ್ತು?
ಚೆನ್ನಾಗಿ.
ಎರಡು ತಿಂಗಳಾಯ್ತು ಬೀಸ.
ಈಗ ನೋಡ್ರಿ ನಾನು ಗ್ಯಾಸಿನ ಮ್ಯಾಗ ಬಗಣೆ ಇಟ್ಟೀನಿ ರೀ. ಅದಕ್ಕೆ ನಾನೀಗ ಎಣ್ಣೆ ಹಾಕ್ಲತ್ತೀನಿ ರೀ ಅವಲಕ್ಕಿ ಸುಸ್ಲ ಮಾಡ್ಲಕ್ಕ. ಒಂದು ಎರಡು ಚಮಚ ಆಗುವಷ್ಟ ಎಣ್ಣೆ ಹಾಕೊಂಡು ನೋಡ್ರಿ.
ಈಗ ಇದಕ್ಕೆ ಸಾಸ್ಬಿ ಹಾಕೋಬೇಕ್ರಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸ್ಬಿ ಹಾಕೋತೀನಿ ರೀ. ಜೀರಿಗೆ ಹಾಕಂಗಿಲ್ಲ ರೀ, ಬರೀ ಸಾಸ್ಬಿ ಹಾಕೋತೀನಿ ರೀ. ಈಗ ಸಾಸ್ಬಿ ಚಟಾಪಟ ಅಂತ ಸಿಡಿಬೇಕ್ರಿ. ಉಳ್ಳಾಗಡ್ಡಿ ತಾವ ಈ ಕಡೆ ಸಮು ಚಮಚ ತಂಬ ಪಲ್ಲಿ ಒಂದು ಸಣ್ಣದ ಇದು ಕೈ ಚಮಚ ಅದ ಬಿಡು.
ಅದರ ಅದರ ಹ್ಞೂ
ಈಗ ನೋಡ್ರಿ ಸಾಸ್ಬಿ ಚಟಪಟ ಅಂತ ಸಿಡಿಕತ್ತಾವ್ರಿ.
ಏ ಬರ್ಲಿ ನಾಳೆ ದಿನ ಎರಡು ದಿನ ಅಮಾಸಿದ ಅಲ್ಲ ಜೀರಿಗೆ
ಈಗ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ಆಲೂಗಡ್ಡಿ ಎಲ್ಲ ಮೂರು ಒಮ್ಮಲ್ಗೆ ಹಾಕೋತೀನಿ ನೋಡ್ರಿ.
ತೊಗೊಬ್ರಿ ನೀವು ಹಬ್ಬದ
ಅಡಿಗೆ ಅಡಿಗೆ ಮಾಡೋದು.
ಹಬ್ಬದ
ತತ್ತಿ.
ಉಳ್ಳಾಗಡ್ಡಿ ಜಾಸ್ತಿ
ಅದು ಆ ಮಾವ
ನಾಳೆ ನಾಳೆ
ಹಾಕ್ಬೇಕ್ರಿ.
ಹಬ್ಬದ
ನಾಳೆ ಬಿಟ್ಟು ನಾಡ್ದು ನಾಡ್ದು ನಾಡ್ದು
ಖರಾಬ್.
ಈಗ ನೋಡ್ರಿ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಆಲೂಗಡ್ಡಿ ಇವು ಮೂರು ಫ್ರೈ ಆಗ್ಬೇಕ್ರಿ.
ಅಮ್ಮ ತತ್ತಿ ಮಾಡು.
ಓಪ ತತ್ತಿ ಮಾಡ್ಬೇಕು. ಅಮಾಸೆ ಆಗ್ಬೇಕು ಈಗೆಲ್ಲ. ಈಗ ಅಮಾಸೆ ಆಯ್ತಂದ್ರೆ ತತ್ತಿ ಮಾಡಮ್.
ನಾಳೆಗೆ
ನಾಳೆಗೆ ಒಂದೇ ದಿನ ಆಯ್ತು, ನಾಳೆಗೆ ಅಮಾಸೆ, ನಾಳೆ ತತ್ತಿ.
ನಾಳೆಗೊಂದು ಹೋಗಿ.
ಹಾ, ಶ್ರಾವಣ ಸೋಮವಾರ ಮುಗಿಬೇಕಲ್ಪ. ಹ್ಮ್
ನಿನ್ನ ಏನಂತ ಏನಂತ
ಹಾ
ಅಜ್ಜಿ ಚಿಕನ್ ಮಾಡ, ಅಜ್ಜಿ ಚಿಕನ್ ಅಂತ ಹಬ್ಬದ.
ಒಂದ್ ತಿಂಗಳಾಯ್ತು ನೆನ್ಸಕತ್ತ ಜೀವ ಅವನಿಗೆ. ಈಗ ನೋಡ್ರಿ ನಾನು ಇವು ಉಳ್ಳಾಗಡ್ಡಿ ಮೆ ಮತ್ತು ಆಲೂಗಡ್ಡಿ ಎಲ್ಲ ಫ್ರೈ ಎಲ್ಲತ್ತವಲ್ರಿ.
ಪಪ್ಪ ಪಪ್ಪ ಕಾಕ
ಶೇಂಗಾ ಬೀಜ ಒಂದು ಸ್ವಲ್ಪ ಈ ರೀತಿ ಒಂದ್ರೊಳಗೆ ಎರಡು ಪಳಕ್ ಮಾಡೀನಿ ನಾನು.
ಪಪ್ಪ ಯಾರು ಫೋನ್ ಪಪ್ಪ ಯಾರು ಕಾಕ
ಹಸಿ ಶೇಂಗಾ ರೀ ಇವ, ಹುರ್ದಿ ಶೇಂಗಾ ಅಲ್ರಿ, ಹಸಿ ಶೇಂಗಾ. ಒಂದು ಸ್ವಲ್ಪ ಸಿಪ್ಪಿನ ಹೋಗ್ಯದಲ್ರಿ. ಇದನ್ನ ನಾನೀಗ ಸ್ವಲ್ಪ ಎರಡು ಪಳಕ್ ಮಾಡಿ ಹಾಕೊಲತ್ತೀನಿ ರೀ.
ಅದಕ್ಕೆ
ಅಂದ್ರೆ ಟೇಸ್ಟ್ ಚಂದ ಇರ್ತಾವ. ಅಪಟ ಶೇಂಗಾ ಹಾಕೋಕ್ಕಿಂತ ಈ ರೀತಿ ಒಂದು ಸ್ವಲ್ಪ ಶೇಂಗಾ ಬೀಜ ಪಳಕ್ ಮಾಡಿ ಹಾಕಿದೇವು ಅಂದ್ರೆ ಮಸ್ತ್ನಾಗ ಆತಾವ್ರಿ ಎಣ್ಣೆ ಒಳಗೆ ಫ್ರೈ.
ನಾಯಿ ಮುತ್ತೆ ಅದು ಹಳೆ ಮುತ್ತೆ.
ಅದಕ್ಕೆ ಈಗ ಶೇಂಗಾ ಬೀಜ ಹಾಕೊಂಡು ನೋಡ್ರಿ ನಾನು.
ಹ್ಞೂ ಹ್ಞೂ
ಆಲೂಗಡ್ಡಿ ಫ್ರೈ ಆಗ್ಬೇಕಲ್ರಿ. ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇಟ್ಟು ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೋಬೇಕ್ರಿ.
ಪಪ್ಪ
ಆಲೂಗಡ್ಡಿ ಕುದೀತಾವ್ರಿ, ಕುದಿಯಂಗಿಲ್ಲ ಅಂತಾರ. ನೀವು ಈ ರೀತಿ ಒಂದ್ ಸರ್ತಿ ಆಲೂಗಡ್ಡಿ ಹಾಕಿ ನೋಡ್ರಿ, ಅವಲಕ್ಕಿ ಕಿಚ್ಲ ಅಂತೂ ಮಸ್ತ್ನಾಗ ಆಗ್ತದ್ರಿ.
ಪಪ್ಪ ಪಪ್ಪ ಕಾಕ ನಮ್ಮ ನಮ್ಮ
ಈಗ ಕುದಿಲ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಮತ್ತು ಆಲೂಗಡ್ಡಿ ಮತ್ತೆ ಫ್ರೈ ಆಗ್ಯಾವ ನೋಡ್ರಿ.
ಸಾಕು ಸಾಕು ಸಾಕು.
ಉಳ್ಳಾಗಡ್ಡಿ ಆಲೂಗಡ್ಡಿ ಎಲ್ಲ ಫ್ರೈ ಆಗತ್ತನ ಟೊಮೆಟೊ ಹಣ್ಣು ಹಾಕೊಳಕ್ ಹೋಗ್ಬಾರ್ದ್ರಿ. ನೋಡ್ರಿ ಈ ರೀತಿ ಫುಲ್ ಉಳ್ಳಾಗಡ್ಡಿ ಆಲೂಗಡ್ಡಿ ಎಲ್ಲ ಈ ರೀತಿ ಫ್ರೈ ಆದ್ಮೇಲೆ ಇದಕ್ಕೆ ಟೊಮೆಟೊ ಹಣ್ಣು
ಬೈ
ಏಯ್
ಹಾಕೊಳತ್ತೀನಿ. ಏ ಸಮು, ಈಗ ನೋಡ್ರಿ ನಾನು ಇದಕ್ಕೆ ಟೊಮೆಟೊ ಹಣ್ಣು ಹಾಕೊಳತ್ತೀನಿ. ಟೊಮೆಟೊ ಹಣ್ಣ ಜಾಸ್ತಿ ಹಾಕೊಂಡಿವ್ರಿ, ಒಂದು ನಾಲ್ಕು ಟೊಮೆಟೊ ಹಣ್ಣು ಹಾಕಿದೆ ನೋಡ್ರಿ.
ಸಾಕು ಸಾಕು ಸಾಕು.
ಇತ್ತಂಬ
ಅಲ್ಲಿ ಅಲ್ಲಿ ನೋಡ, ಅಲ್ಲಿ ನೋಡ್ತಾರೆ.
ಈಗ ಟೊಮೆಟೊ ಹಣ್ಣು ಹಾಕಿ
ಅಲ್ಲಿ ತೆಗಿ, ಅಲ್ಲಿ ಅಲ್ಲಿ ಅಲ್ಲಿ
ಈಗ
ಅನ್ನ ನಿನ್ ಪಾಪ.
ಟೊಮೆಟೊ ಹಣ್ಣು ಭೀ ಫ್ರೈ ಆಗ್ಬೇಕ್ರಿ.
ಸಾಬ ಪಪ್ಪ ಮಮ್ಮಿ
ಈಗ ಈ ಟೊಮೆಟೊ ಹಣ್ಣು ಫ್ರೈ ಅಲ್ರಿ. ಈಗ ನೋಡ್ರಿ ಅವಲಕ್ಕಿ ಇವ ಕೇರ್ ಬಿಟ್ಟ ತೊಗೊಂಡಿನ್ರಿ ಅವು. ಈಗ ಇದಕ್ಕೆ ನೀರು ಹಾಕ್ಬೇಕ್ರಿ. ನೀರು ಹಾಕಿ ಅವಲಕ್ಕಿ ತೋಯಿಸ್ತೀನಿ ನೋಡ್ರಿ. ನಾವು ಈ ಕಡೆ ಒಗ್ಗರಣೆ ಕೊಟ್ಟ ಅವಲಕ್ಕಿ ತೋಯಿಸ್ಬೇಕು. ಇಲ್ಲಿಗಪ್ಪ ಅಂದ್ರೆ ಮುದ್ದಿ ಮುದ್ದಿ ಥರ ಆಗ್ತದೆ ಅದು. ನಾವು ಮೊದಲೇ ಅವಲಕ್ಕಿ ತೋಯಿಸಿಟ್ಟೇವು ಅಂತಂದ್ರೆ. ಈಗ ನೋಡ್ರಿ ಆ ಕಡೆ ಫ್ರೈ ಆಗ್ಯಾವ್ರಿ. ಈಗ ಉಳ್ಳಾಗಡ್ಡಿ ಅದೆಲ್ಲ ಫ್ರೈ ಆಗ್ಯಾವ.
ನಿಮ್ಮ ಪಪ್ಪ ಮಮ್ಮಿ ಇಲ್ಲಿ ಯಾರದ
ಈಗ ಟೊಮೆಟೊ ಹಣ್ಣು ಫ್ರೈ ಆಗೋಷ್ಟೊತ್ತಿಗೆ ಅವಲಕ್ಕಿ ತೋಯ್ಸೋದಾಗ್ತದೆ ರೀ. ಅಂದ್ರೆ ಎರಡು ನೀರ ತೊಳೆದ್ಬಿಟ್ಟ ತೊಗೋಬೇಕ್ರಿ ಈಗ ಅವಲಕ್ಕಿ.
ಎದ್ದಾಳ
ಇಲ್ಲ ಅಲ್ಲದ ಹ್ಞೂ
ಇವು ನೀರು ತೆಗಿತೀನಿ ರೀ ಮೊದಲ.
ಹ್ಞೂ ಹ್ಞೂ
ಚಂದ ಕುಂದ್ರ ನೀನು ಬೆಳಕು ಬಿಡು ಆಯಿಗೆ ನೋಡ್ತಾಳ ತಳಗಿಟ್ಟು ನೋಡು.
ಇಲ್ಲಿ ಯಾರ ಹೇಳು.
ನೋಡ್ರಿ ಈ ರೀತಿ ನೀರು ಜಾನ್ಬೇಕು.
ಇಲ್ಲಿ ಇಲ್ಲಿ ಈ ಸರಿ.
ಇಲ್ಲಿ ಮಾಯ.
ಈಗ ಇಲ್ಲಿ ಇಲ್ಲಿ ನಿಮ್ಮ ಪಪ್ಪ, ನಿಮ್ಮ ಮಮ್ಮಿ, ಇಲ್ಲಿ ಯಾರಪ್ಪ?
ನಮ್ಮ ಸಮೂ ನಮ್ಮ ಮದ್ವೆ ಫೋಟೋ ನೋಡ್ಕತ್ತನ್ರಿ ಅವ. ನಾ ಎಲ್ಲಿದ್ದೀನಿ ಮಮ್ಮಿ ಅಂತ ಕೇಳಕತ್ತನ್ರಿ. ಈಗ ಮತ್ತೊಮ್ಮ ನೀರು ಹಾಕಿ ನೋಡ್ರಿ ಇದಕ್ಕೆ.
ಹಾಂ, ಇಲ್ಲಿ ಸಣ್ಣ ಮುತ್ಯಾರ ಹತ್ರ ಈಗ ನಿಮ್ಮ ಬಾಬಾ ಕೂನಾಡ ನೋಡು.
ಹ್ಞೂ ಇಲ್ಲಿ ಸಣ್ಣ ಮುತ್ತ, ಇಲ್ಲಿ ಸಣ್ಣ ಮುತ್ಯ.
ಬಾವಕು ನಡ್ದನ,
ಹ್ಞೂ, ಇಲ್ಲಿ ಸಣ್ಣ, ಇಲ್ಲಿ ಇಲ್ಲಿ ಮಳೆ ಹೊಂಟದ.
ಬಾ.
ಆ ಮುತ್ಯಾಗ ಮಳಿ ಹತ್ರ ಹತ್ರ ಕರ್ಕೊಂಬರ ಬಾ ತೊಲತಾನ.
ನನಗೆ ಜೊಕೊಂಡ್ ನಡ್ದನ.
ಅಪ್ಪಿ ಜೊಕ್ಕ ಜೊಕ್ಕ ನಡ್ದಾನ.
ಮುತ್ಯಾಗ ಮಳೆಗೆ ಮೈ ಸೈತದ ಮಮ್ಮಿ ನಡಿ ಕರ್ಕೊಂಬರಮಂತ.
ತಾತಾಗ ಮೈತೈತಿ.
ಎಲ್ಲೇ ನಿಮ್ಮ ಮುತ್ಯ ಅಂತಂದ್ರ ಅಲ್ಲಿ ಗಿಡದ ಬುಡಕನ ಅಲ್ಲಿ ನಡಿ ಹೋಗಮಂತ ನಿಂತಾನ.
ಏ, ಹಂಗ ಮಾಡೋದು ಸರಿ ಬೇ. ಇಲ್ಲಿ ಯಾರ?
ಅಲ್ಲಿ ಆ ಕಡೆ ಹೋದ್ನ ಆ ಕಡೆ ಹೊಲದ ಕಡೆಗೆ ದನ ಅದ್ ಕಟ್ಲಕ ಅಂತಂದ್ರ ನಡಿ ಮಮ್ಮಿ ತಾತನ ಬಿಲ್ಯಾಕ ಹೋಗಿ ಬರಮ್ ಕರ್ಕೊಂಬರಮ್ ಅಂತ.
ಮೀರಾ ಆಂಟಿ ಮಸನಪ್ಪ.
ಈಗ ನೋಡ್ರಿ ತೈಸದ ಆಯ್ತು ನೋಡ್ರಿ. ಈಗ ನೋಡ್ರಿ ಟೊಮೆಟೊ ಹಣ್ಣು ಅದು ಫ್ರೈ ಎಲ್ಲ ಇರ್ತಾವಲ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋತೀನಿ ನೋಡ್ರಿ ನಾನು.
ಅಲ್ಲಿ ಯಾರ ನೋಡು.
ಅಲ್ಲಿ ಕಾಕಾರ, ಮಮ್ಮಿ, ಪಪ್ಪ ಯಾವ ನೀ ಇದ್ದಿಲ್ಲ?
ನೋಡ್ರಿ ಉಪ್ಪು ಹಾಕಿದೀನಿ ರೀ.
ನಿನ್ ಫೋಟೋ ಇಲ್ಲ?
ಸಮೂ ನೀ ಏನೈತಪ್ಪ ನಮ್ಮ ಲಗ್ನ ಫೋಟೋದಾಗ?
ನಿನ್ ಫೋಟೋ ಅದ ಇಲ್ಲ ಅದ್ರಾಗ? ಇಲ್ಲ.
ಈಗ ಇದಕ್ಕೆ ನಾನು ಅರ್ಶಿನ ಪೌಡ್ರ್ ಹಾಕೊಲತ್ತೀನಿ ನೋಡ್ರಿ ಒಂದು ಅರ್ಧ ಚಮಚ ಆಗಷ್ಟು.
ಫೋಟೋ ಹಾಕಿಲ್ಲ.
ಯಾಕಪ್ಪ ನೀನು ನೀನು ಫೋಟೋ ಯಾಕಿಲ್ಲ? ನೀ ಇದ್ದಿಲ್ಲ ಅವಾಗ?
ಈಗ ಈಗ ಹಚ್ತಾರ ಇಲ್ಲಿ ದೊಡ್ಡದೊಂದು ಮಾಡ್ತೀನಿ ಹಚ್ತಾರೆ ಅಲ್ಲಿ.
ಈಗ ನೋಡ್ರಿ ಉಪ್ಪ ಹಾಕಿನಲ್ರಿ, ಈಗ ಫ್ರೈ ಅಲ್ರಿ ಉಪ್ಪ ಅದೆಲ್ಲ ಅರ್ಶಿನ ಉಪ್ಪ ಮಸಾಲೆ. ಈಗ ಚಂದ ಹತ್ನಾಗ ಫ್ರೈ ಆಗ್ಯಾವ ನೋಡ್ರಿ ಎಲ್ಲ. ಈಗ ತೋಯ್ಸಿದ ಅವಲಕ್ಕಿ ಇದಕ್ಕೆ ಹಾಕೊಂಬಿಡೋಣ. ಈಗ ನೋಡ್ರಿ ಇದು ಮಸಾಲೆ ರೆಡಿ ಮಾಡಿದ ಬಗೋಣಿ ತಳಗಿಟ್ಟಿನ್ರಿ.
ಶಮ್ಮು ಕಿಲ್ಲ ಕಿಲ್ಲ. ಹ್ಮ್ ಹ್ಮ್ ನಿಮ್ಮ ಮಮ್ಮಿ ಕಿಲ್ಯಾಳ, ನಿಮ್ಮ ಪಪ್ಪ ಕಿಲ್ಯಾನ, ಶಮ್ಮು ಕಿಲ್ಯಾನ.
ಈಗ ಇದಕ್ಕೆ ತೋಯ್ಸಿರೋ ಅವಲಕ್ಕಿ ರೀ. ನೋಡ್ರಿ ಎಷ್ಟು ಉದ್ರುದ್ರಾಗ ಬಂದವ್ರಿ ಅವಲಕ್ಕಿ ಅಂತರ. ಈಗ ಇದು ಅವಲಕ್ಕಿ ಇದಕ್ಕೆ ಹಾಕೊಂಬಿಡಮ್ರಿ. ಹಾಕೊಂಡ ತಿರುವಿ ಆಮೇಲೆ ಮತ್ತೆ ಗ್ಯಾಸಿನ ಮ್ಯಾಗಿಟ್ಟ ಬೆಚ್ಚಗೆ ಮಾಡ್ಲಕ್ಕೆ ಬರ್ತದೆ ರೀ.
ಕಿಲ್ ಹ್ಮ್ ಶಮ್ಮು ಕಿಲ್ ಕಿಲ್ ಹನಾರ ಶಮ್ಮು ಇಲ್ಲ ಅಂತೀರಿ ಈಗ.
ಹ್ಮ್ ನಾನು ಅಯ್ಯೋ.
ಇದು ಅವಲಕ್ಕಿ ಹಾಕೊಂಡಿನ್ರಿ. ಇದು ನೋಡ್ರಿ ಪುಟಾಣಿ ಹಿಂಡಿರಿ ಅಂದ್ರೆ ಹುರ್ಗಡ್ಲೆ ಪುಡಿ ಅಂತಾರಲ್ರಿ ಅದ್ರದ್ದು ಇದು. ಅದನ್ನ ಒಂದು ಸ್ವಲ್ಪ ಕೊಟ್ಟಿನ್ರಿ ನಮ್ಮ ಸ ಓಪ ಸಮು
ಓ,
ಇಲ್ಲಿ ಸಿಗ್ತಾನ ಶಮ್ಮು ಅದ.
ಸಿಕ್ಕಂದ್ರ ಹಾಂ.
ಚಿಕನ್ ಸಮು ಬೇಡ ನೀನೇ ನಮ್ಮ ಲಗ್ನ ಫೋಟೋದಾಗ ಇದೆ ಅಂದ್ರೆ ಸಮು ಇಲ್ಲಪ್ಪ.
ಕಿಲ್ಲ.
ಇಲ್ಲಿ
ಹ್ಞೂ ಅಲ್ಲಿದಪ್ಪ ನೀನು.
ಹ್ಮ್ ಶಮ್ಮು ಅದ ನೋಡಿ ಇಲ್ಲಿ.
ಈಗ ಇದು ತಿರುವಲೈತಿ ನೋಡ್ರಿ. ಈ ರೀತಿ ನೀವು ಅಮ್ಮ ಆಲೂಗಡ್ಡಿ ಅವಲಕ್ಕಿ ಸುಸ್ಲಾ ಮಾಡಿ ನೋಡ್ರಿ, ಭಾರಿ ಮಸ್ತ್ನಾಗ ಆಗ್ತದ್ರಿ.
ಅಜ್ಜಿ ಅಲ್ಲಿ.
ಹ್ಮ್
ಬೇಡ ಬೀಳ್ತಿ ಈಗ ಎಡ ಬ್ಯಾನ್ ಎಡ ಬ್ಯಾನ್ ಆಯ್ತದ, ಕಾಕಂತದ.
ಮಳೆ ಹೊಂಟದ, ರೊಟ್ಟಿ ಅದು ಮಾಡೋಕ್ಕಾಗಂಗಿಲ್ಲ. ಮತ್ತು ಹತ್ತಿಗೆ ಬಂದ್ರಲ್ರಿ, ಅರ್ಸ್ಲ್ಯಾಕ ಅವಲಕ್ಕಿ ಸುಸ್ಲ ಮಾಡೇನ್ರಿ.
ಹರಿತಾವ.
ಇದ್ರ ಹಾಕ.
ಅತ್ತೊಂಬ.
ಇದು ಹಿಡಿ ಅಜ್ಜಿ ಅತ್ತ ಇದ ಕಿದ್ರ ಹಾಕಣ ಅಜ್ಜಿ.
ಈಗ ತಿರುತ್ತೀನಿ ರೀ ಚಲೋ ಹೊತ್ನಾಗ.
ಹಾ, ಬರ್ರಿ, ಯಾರ ನೋಡ್ಕೊತಾರ ಇಲ್ಲಿ.
ಇಲ್ಲ, ಇಲ್ಲಿ ನಿಮ್ಮ ಅಪ್ಪನ ದೋಸ್ತರು, ನಿಮ್ಮ ಪಪ್ಪನ ದೋಸ್ತರು.
ನಿಮ್ಮ ಪಪ್ಪನ ದೋಸ್ತರು ರಾತ್. ಹ್ಞೂ
ಈ ಕಾಕನ್ ದೋಸ್ತರು, ಪಪ್ಪನ್ ದೋಸ್ತರು. ಅಲ್ಲಿ ಪಪ್ಪ ಕೊಟ್.
ಈಗ ನೋಡ್ರಿ, ಪೂರ್ತಿ ತಿರುವುದಾಗ್ಯದ.
ಐ ಕೊಟ್
ಪಾಠ ಹೋಗು.
ಈಗ ಸದ್ಯನ ಬೆಚ್ಚಗೆ ಮಾಡಕತ್ತೀನಿ ನೋಡ್ರಿ.
ಬರ್ಲಾಗ ನೋಡಪ್ಪ.
ಒಂದು ಸ್ವಲ್ಪ ಈಗ ಗ್ಯಾಸಿನ ಮ್ಯಾಗ ಬೆಚ್ಚಗೆ ಮಾಡೋದಂತಂದ್ರೆ ಬಿಸಿ ಬಿಸಿ ರೆಡಿ ಆಗ್ತದೆ
ಸರಿ ಹೋಗಿ.
ಈಗ ಅಲ್ಲ ತಮ್ಮ.
ಹ್ಮ್.
ನೋಡ್ರಿ. ಇದು ರೆಡಿ ಆಯ್ತು ನೋಡ್ರಿ ನಾಷ್ಟ.
ಅವ್ರ್ಯಾರ ಹೊಸ ಮಂದಿ, ನಿಮ್ಮ ಅಪ್ಪನ ದೋಸ್ತರು.
ಬಿಸಿ ಬಿಸಿ ಆಲೂಗಡ್ಡೆ ಅವಲಕ್ಕಿ ಸುಸ್ಲ ರೆಡಿ ಆಗ್ಯದ ನೋಡ್ರಿ. ಈಗ ಹಾಕ್ಲಿ ಎಲ್ಲರ್ಗಿ?
ಇಲ್ಲ, ಬರ್ರಿ.
ಅವ್ರು ಬರ್ತಕ ತಣ್ಣಗತ್ತು. ಬಾ ಸಮು, ಈಗ ನಾಷ್ಟ ಕೊಡ್ಬಾ. ನಾ ಕೊಡ್ತೀನಿ, ಅಜ್ಜಿಯರಿಗೆ ಕೊಟ್ಟು ಬರ್ಬಾ.
ಅಜ್ಜಿ ನಾಷ್ಟ ಕೊಡು.
ನಿಮ್ಮ ಅಜ್ಜಿ ಕೊಡು, ಆ ಅಜ್ಜಿ ಕೊಡು,
ಈಗ ಇದು ಸಾರ ಕಡೆ ಪ್ಲೇಟ್ನಾಗ ಯಾಕೋ ತಾತಗ್ ನೋಡು.
ಇಬ್ರು ಅಜ್ಜಿಯರಿಗೆ ಕೊಡು. ಹ್ಞೂ ಹ್ಞೂ ಅಜ್ಜಿ ಕೊಟ್ಟು ಬರ್ತೀಗ. ಹ್ಞೂ ಹ್ಞೂ
ಹ್ಮ್, ಯಾ ಅಜ್ಜಿ ಕೊಡ್ತ ಕೊಡು, ಅಜ್ಜಿ ಕೊಡಪ್ಪ. ಹ್ಞೂ, ಅಜ್ಜಿ ಕೊಡು.
ಅದೇ ಆಯಿ ಆಯಿ ಕುಡು ಕುಡು ಅಲ್ಲೇ.
ಕೊಡು ಅಲ್ಲಿ ಅಜ್ಜಿ ಕೊಡು.
ಕೊಟ್ಟು ಬಾ, ಬಡ ಬಡ ಕೊಟ್ಟು ಬಾ ನೀ. ಹ್ಞೂ ತಿನ್ಕೋತ ಹೊಂಟಾನ ಅವನು.
ಇಟ್ಟು ಇಟ್ಟು ತೆಗಿವ.
ಹಿಡೀಗ ತಾಲಿಪೆ ಅದೇಟತ್ತು.
ಅದು ಕೊಡು, ಅಜ್ಜಿ ಕೊಡು.
ಹ್ಞೂ ಅಜ್ಜಿ ಕೊಡು.
ಶೇಂಗದ ಒಂಜರ ತೆಗಿ.
ತೋ ಅವ್ರೇನೇ ಸುಸಲ ಅದಕ್ಕೇನ
ಹ್ಞೂ, ಅಲ್ಲಿ ಅಜ್ಜಿ ಕೊಡು. ಇಲ್ಲ, ಇಲ್ಲದ.
ಯಾಕ ಇರ್ಲಕ್ ತೋ ಸುಸಲ ಅದಕ್ಕೇನ ಏಟ ಏಟ
ಏಟಿಟ್ಟಿ?
ಯಾ ಒಂಜರ ತೆಗಿ.
ತೋರಿ.
ಯಾ ಸ್ವಲ್ಪ ತೆಗಿ.
ಇಲ್ಲ ತೋ, ಸುಮ್ ತೋ ಅದಿಟ್ಟು.
ಆ ಸಾರು.
ತಾತಾಗ ಸಮು ತಾತ ಕೊಡ್ಬಾ.
ಹ್ಞೂ,
ತಾತಾಗ.
ಹಾಂ, ನಮ್ಮ ಸಮು ಕೊಡ್ಲಿಕತ್ತಾನ್ರಿ ನಾಷ್ಟಾ ತಿರುಗಿ ಆಡಿ. ಹಾಂ, ಶೇಂಗಾದ ನೀನು ಆಮೇಲೆ ಕೊಡ್ತಾರ ಹೋಗೋರು ನಿನಗೆ.
ಅದ್ರ ಆರಿಸ್ಕೊತ ನಾವು ಗಂಗಾದಾಗ ಎಲ್ಲ ಬೀಳೋದಾಗ ಬಿಟ್ಟು ತೆಗಿ.
ಬೂತಿ.
ಅಲ್ಲಿ ತಾತ ಕೊಡು. ಹಾಂ, ಬಟ್ಲಾದ್ರ ಹಾಕಿ ನಾವು ತೆಗಿಲಾಕ.
ಹ್ಞೂ ನಿನಗೆ ಹಾಕ್ಲೇನು ಸಮು?
ಈ ಪ್ಲೇಟ್ನ ಹಾಕೋದು.
ಜರ ಇಡು ಅಂದಿದ್ದೆ.
ಬಾ, ನಿನಗೆ ಹಾಕೊಡ್ಲಿ. ಇದು ನನಗೆ. ನಿನಗೊಂದು ಪ್ಲೇಟ್ ತಾ,
ಈ ಪ್ಲೇಟ್ನಾಗ ಹಾಕೀಗ ಈ ಸಾರು ಹಾಕೋದು.
ನಿಂಗೊಂದು ಪ್ಲೇಟ್ನ ಹಾಕ್ಲಿ.
ಕಡ್ದು ಹಾಕೋದು, ಅದ್ರ ಮೇಲೆ ಇಡೋದು.
ಹ್ಞೂ ನಿನಗೆ ತಗೋಪ್ಪ. ನಮ್ಮ ಸಮೂನ್ ನಾಷ್ಟ ನೋಡ್ರಿ.
ನನ್ನ ಟಿವಿ ಹೋಗೋದು.
ಟಿವಿ ನೋಡ್ಕೊ ತಿನ್ಬಾರ್ದು, ತಿನ್ನು ಪಟ್ ಪಟ್. ಬಿಸಿ ಬಿಸಿ ಆಲೂಗಡ್ಡಿ ಅವಲಕ್ಕಿ ಎಲ್ಲ ರೆಡಿ ಆಗ್ಯದ ನೋಡ್ರಿ. ಮಸ್ತ್ ನೆಗಿ ನೋಡ್ರಿ, ಎಷ್ಟು ಚಂದ ಆಗ್ಯದ. ಇದಕ್ಕೆ ಕೊರ್ಬೇವು ಕೊತ್ತಂಬರಿನ ಏನೂ ಹಾಕಿಲ್ರಿ, ಬರೀ ಆಲೂಗಡ್ಡಿ, ಟೊಮೆಟೊ ಹಣ್ಣ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಅಷ್ಟೇ ಹಾಕಿದ್ವಿ ರೀ. ಆದ್ರೂ ಕೂಡ ನೋಡ್ರಿ ಎಷ್ಟು ಚಂದ ಬಂದಂತ.
ಅವ ಅದು ಹಾಕಿಬಿಡಿ.
ಹ್ಞೂ ಹಾಂ, ಮತ್ತು ಶೇಂಗಾ ಹಾಕಿವಿ ನೋಡ್ರಿ. ನಾಷ್ಟ ಅಂತೂ ರೆಡಿ ಆಗ್ಯದ್ರಿ, ಎಲ್ಲರಿಗೂ ಹಾಕೊಟ್ಟಿದ್ದೆವು.
ಅದಾಯ್.
ಹಾಂ, ನಮ್ಮ ಸಮ್ಮು ನಾವು ನಾಷ್ಟ ಮಾಡ್ತೇವ್ರಿ. ಇಲ್ಲಪ್ಪ, ಹಾಯ್, ನಾಷ್ಟ ಮಾಡಮು.
ಆಯ್. ಆಯ್.
ಹ್ಞೂ.